ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಮಾತ್ರ ಸಖತ್ತಾಗಿದ್ದೀನಿ. ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ಏನಪ್ಪ ಅಂದರೆ, ಈ ದಿನಗಳಲ್ಲಿ ದುಡ್ಡಿಲ್ದಂಗೆ ಏನು ನಡೆಯೋದಿಲ್ಲ. ಅದಕ್ಕೆ ಸಂಬಂಧಾಗಿ ಗುರು, ನಾನಿವತ್ತು ನೋ ಬಜೆಟ್ ಟ್ರಾವೆಲ್ ಹೊಂಟಿದ್ದೀನಿ. ಅದು ಎಲ್ಲಿಂದಪ್ಪ ಅಂದರೆ Davanagere to Bengaluru ಸುಮಾರು ಒಂದು 300 ಕಿಲೋಮೀಟ್ರ್ ಸನಿಹಕ್ಕೆ ಇದೆ. ಆ 300 ಕಿಲೋಮೀಟ್ರನ್ನ ನೋ ಬಜೆಟ್, ನನ್ನ ಕಡೆ 1 ರೂಪಾಯಿ ಇಲ್ಲ ಈಗ, ನೋ ಬಜೆಟ್ ಟ್ರಾವೆಲ್ ಹೊಂಟಿದ್ದೀನಲ್ಲ. ನೋಡೋಣ, ಡ್ರಾಪ್ ಹೊಡ್ಕೊತ ಹೋಗ್ಬೇಕು ಇವತ್ತು. ಭಾರಿ ಅಂದರೆ ಸಖತ್ತಾಗಿರೋ ಅಡ್ವೆಂಚರಸ್ ಇರುತ್ತೆ ಈ ವಿಡಿಯೋದಲ್ಲಿ. ಯಾರು ಡ್ರಾಪ್ ಕೊಡ್ತಾರೋ ಇಲ್ಲ ಅಂತ ನೋಡೋಣ ಇವತ್ತು. ಕೊಟ್ಟರೆ ಎಲ್ಲಿಂದ ಕೊಡ್ತಾರೆ, ಹನಿ ಹನಿ ಸೇರಿ ಹಳ್ಳ ಅಂತ. ಯಾವುದಾದ್ರೂ ಸಿಗಲಿ, ಕಾರು, ಬೈಕು, ಲಾರಿ, ಕಂಟೈನರ್ ಯಾವ್ದು ಸಿಕ್ಕರು ಓಕೆ. ಇವತ್ತು ಒಟ್ಟು ಬೆಂಗಳೂರು ಮುಟ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಸುಮಾರು ನೆಲಮಂಗಲ ಮಟ್ಟ ಹೋದರೆ ಸಾಕು, ಮತ್ತು ಆ ಕಡೆ ಪರವಾಗಿಲ್ಲ, ಬೆಂಗಳೂರು ಮುಟ್ದಂಗೆ ಆಗುತ್ತೆ. ನಾವು ಇಲ್ಲಿಂದ ನೆಲಮಂಗಲ ಹೋಗೋದು ಒಂದೇ ಆಗುತ್ತೆ, ನೆಲಮಂಗಲಿಂದ ನಾವು ಬೆಂಗಳೂರು ಒಳಗೆ ಹೋಗೋದು ಅಷ್ಟೇ ಆಗುತ್ತೆ. ನೋಡೋಣ, ನೆಲಮಂಗಲ ಮಟ್ಟ ಆದರೂ ಯಾರಾದರೂ ಡ್ರಾಪ್ ಸಿಗ್ಬೋದು ಹೆಂಗಾದ್ರೂ. ಒಟ್ಟು 1 ರೂಪಾಯಿ ಇಲ್ದಂಗೆ ಹೋಗೋದು ಭಾಳ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ, ಒಟ್ಟು ಹೋಗ್ಬೇಕಂತ ನಿರ್ಧಾರ ಮಾಡಿದ್ದೀನಿ, ಹೋಗೋದೆ. ಅಣ್ಣರಿಗೆ ಕೈ ಹೊಡೋದಕ್ಕೆ ಡ್ರಾಪ್ ಕೊಟ್ಟಿದ್ದಾರೆ. ಎಲ್ಲಿ ಮಟ್ಟ ಹೋಗ್ತೀರಣ್ಣ? ಹೌದಾ, ಸರಿ. ಈಗ ಒಂದೇ ಡ್ರಾಪು, ವಿಡಿಯೋ ಮಾಡೋಕ್ಕಾಗಿಲ್ಲ, ಹಂಗೆ ಬಟ್ಕೊಂಡು ಹಿಡ್ಕೊಂಡಿದ್ದೆ. ಅಣ್ಣಾರು ಎಲ್ಲಿ ಮಟ್ಟ ಬಿಡ್ತಾರೆ ಅಲ್ಲಿ ಮಟ್ಟ ಬಿಟ್ಟು ಮತ್ತೆ ಹೋದ್ರಾಯ್ತು. ದುಡ್ಡು ಇಲ್ದಾಗ ಬೆಂಗಳೂರು ಮಟ್ಟ ಹೋಗೋದಾಗತ್ತೆ ಅಣ್ಣ? ಹೋಗ್ಬೋದಾ? ಅದೇ ಹೊಂಟಿದ್ದೀನಿ ಅಣ್ಣ ಇವತ್ತು, ಅದನ್ನೇ ಚಾಲೆಂಜ್ ಮಾಡಿದ್ದೀನಿ. ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ಒಂದು. ಯಾವುದಾದ್ರೂ ಒಂದು ಕಂಟೈನರ್ ಸಿಕ್ತಂದರೆ ಅಲ್ಲಿಗೆ ಹೋಗ್ತೈತೆ ಡೈರೆಕ್ಟ್. ನೆಲಮಂಗಲ ಮಟ್ಟ ಹೋದರೆ ಮತ್ತೆ ಮುಗೀತು. Thank you bro.
ಅಲ್ಲಿ ಗಾಡಿ ಇದೈತೆ, ಹೋಟ್ಲ್ ಐತೆ.
ಹಾಂ ಬ್ರೋ, ಸರಿ ಬ್ರೋ, thank you. ಹಾಗೆ ಒಬ್ಬ ಅಣ್ಣ ಟ್ರಿಪ್ಪು ಅಂದರೆ ಡ್ರಾಪ್ ಇಲ್ಲಿ ಮಟ್ಟ ಕೊಡ್ತು. ಇಲ್ಲಿಂದ ಮತ್ತೆ ಹೈವೇ ಹತ್ಕೊಂಡು, ಮೇಲ್ಗಡೆ ಹೈವೇ ಇದೆ ನೋಡಿ, ಹೈವೇ ಹತ್ಕೊಂಡು ಹೋಗ್ಬೇಕು ಈಗ. ಇಲ್ಲಿಂದ ಏನು ಈಗ ಎಷ್ಟು ಕಿಲೋಮೀಟ್ರ್ ಐತಪ್ಪ ಅಂದರೆ ಬೆಂಗಳೂರು ಗೇರ್ ಸ್ವಲ್ಪ ತೋರ್ಸ, ಸುಮಾರು 255 ಕಿಲೋಮೀಟ್ರ್ ಇದೆ ನೋಡಿ. ಈಗ ಇಲ್ಲಿಂದ ಹೈವೇ ಹತ್ಕೊಂಡು ಹೈವೇದ ಮತ್ತೆ ಯಾವ್ದಾದ್ರು ಗಾಡಿಗೆ ಕೈ ಹೊಡೋಣ, ಮತ್ತೆ ತರ್ಬಿಸಿದ್ರೆ ಮತ್ತೆ ಹೋಗೋಣ ಬನ್ನಿ. Thanks.
ಹಾಗೆ ಕೈ ಹೊಡೆದಕ್ಕೆ ಮತ್ತೊಂದು ಬೈಕ್ ಸಿಕ್ತು. ಆ ಬೈಕಿನ ಮುಖಾಂತರ ಅಣ್ಣ ಒಂದು ಸುಮಾರು 4-5 ಕಿಲೋಮೀಟ್ರ್ ಕರ್ಕೊಂಬಂದ್ಬಿಟ್ಟು ಮತ್ತು ಇಲ್ಲಿಂದ ಮತ್ತೊಂದು ಯಾವುದೋ ಕೈ ಹೊಡೆಯೋಣ. ತುಂಬ ಬೈಕ್ಗಳೇ ಸಿಗ್ತವೆ, ಯಾವುದು ದೊಡ್ಡ ದೊಡ್ಡ ಗಾಡಿಗಳು ಸಿಗ್ತಿಲ್ಲ. ವಿತೌಟ್ ಮನಿ ಟ್ರಾವೆಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆದರೂ ನಿಮಗೋಸ್ಕರ ಮಾಡೇ ತೀರ್ತೀನಿ ನಾನು. ಯಾರಾದರೂ ದುಡ್ಡಿಲ್ಲ ಹಿಂಗೆ ಹೋಗ್ಬೋದು. ನೋಡೋಣ ಈಗ ಮತ್ತೆ ಯಾವ್ದಾದ್ರು ಸಿಗ್ತಾವ. ಯಾವ್ದಾದ್ರು ಕಂಟೈನರ್ ಸಿಗ್ತಿಲ್ಲ ಗುರು. ಕಂಟೈನರ್ ಸಿಕ್ತರೆ ಸಖತ್ತಾಗಿರುತ್ತೆ ಜರ್ನಿ. ಯಾವ್ದು ಸಿಗ್ತಾನೆ ಇಲ್ಲ. ಯಾವ್ದಾದ್ರು ಲಾರಿ ಕಂಟೈನರ್ ಯಾವ್ದಾದ್ರು ಒಂದು ಸಿಕ್ತಂದ್ರೆ ಜರ್ನಿ ಮಾತ್ರ ಸಿಕ್ತು ಗುರು ಲಾರಿ. ಹಾ, ವಿಡಿಯೋ ಮಾಡ್ಕೊಂತ ಹೊಂಟಿದ್ದೆ ಅಣ್ಣ. ಅಂದ್ರೆ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ. ದುಡ್ಡು ಇಲ್ದಂಗೆ ಬೆಂಗಳೂರು ಮಟ್ಟ ಹೋಗೋದಂತ. ದುಡ್ಡು ಇಲ್ದಂಗೆ ಬೆಂಗಳೂರು ಮಟ್ಟ ಹೋಗೋದ.
250 ಕಿಲೋಮೀಟರ್ ಹೋಗಪ್ಪ.
ಅಣ್ಣ.
250 ಕಿಲೋಮೀಟರ್.
ಹಾ, ಗೊತ್ತಿದೆ. ನಾ ಬೆಂಗಳೂರಲ್ಲೇ ಇರೋದು. ಸರಿ ಅಣ್ಣ, thanks. ಗುರು, ಅಂತೂ ಇಂತೂ ಇದರಲ್ಲಿ ಲಾರಿಯಲ್ಲಿ ಟ್ರಾವೆಲ್ ಬಂದೆ. ಅಣ್ಣ ಸುಮಾರು 50ರಿಂದ 55 ಕಿಲೋಮೀಟ್ರ್ ಕರ್ಕೊಂಬಂದ. ಈಗ 1.5 ತಾಸಿಗೆ ದುರ್ಗಕ್ಕೆ ಮುಟ್ಟಿದ್ದೀನಿ. ಇನ್ನು ಇಲ್ಲಿಂದ 200 ಕಿಲೋಮೀಟ್ರ್ ಐತಿ ಗುರು. ಇಲ್ಲಿಂದ 200 ಕಿಲೋಮೀಟ್ರ್. ಈಗ ಮತ್ತೊಂದು ಎದಕ್ಕಾದ್ರೂ ಕೈ ಹೊಡಿಬೇಕು. ಈಗ 2 ಬೈಕು ಒಂದು ಲಾರಿ ಆಯ್ತು. ಮತ್ತೆ ಯಾವ ಥರದ ಗಾಡಿ ಸಿಗುತ್ತಾ ಅಂತ ನೋಡೋಣ ಈಗ. ಬನ್ನಿ, ಮುಂದೆ ಹೋಗ್ತಾ ಕೈ ಹೊಡ್ಕೊಂತ ಹೋಗೋಣ ಅಂತ. ಏನೋ ಚಲೋ ಇತ್ತು. ಅಣ್ಣನೇ ನೀರು ಕೊಡ್ಸಿತ್ತು, ಟೀ ಕೊಡ್ಸಿತ್ತು. ಮತ್ತೆ ಏನಾದ್ರೂ ತಿಂತೀನ ಅಂತ, ಬೇಡಣ್ಣ ಖುಷಿ ಆಯ್ತು ಇಷ್ಟೇ ಅಂತ ಹೇಳಿದೆ. ಆದರೂ ನಮ್ಮ ಕರ್ನಾಟಕದಾಗ ಒಳ್ಳೆ ಜನ ಅದಾರ ಅಂತ ಗೊತ್ತಾಯ್ತು ಗುರು. ನೆಕ್ಸ್ಟ್ ಈಗ ಯಾವ್ದಾರು ಗಾಡಿ ಕೈ ಹೊಡೋಣ. ಯಾವ್ದಾದ್ರು ಒಂದು ದೊಡ್ಡ ಗಾಡಿ ಸಿಕ್ತಂದ್ರೆ ಮತ್ತೆ ಹೋಗೈತೆ ಗುರು ಒಂದು 20-30 ಕಿಲೋಮೀಟ್ರ್. ಹಿಂಗೆ ಕೈ ಹೊಡೆದು ಗುಟ್ಟಲ್ಲೇ ಸಿಕ್ಕರೆ ಬೇಜಾರು ಅನ್ಸಲ್ಲ. ಯಾವುದೇ ಇದು ಮಾಡಿ ವಿಡಿಯೋ ಮಾಡಕ್ಕೆ ಕುಂತ್ರು ಹಂಗೆ ಕೈ ಹೊಡ್ಯಕ್ಕೆ ಸಿಗ್ಲಿಲ್ಲ ಅಂದರೆ ಬೇಜಾರಾಗುತ್ತೆ. ಆದರೂ ಪರವಾಗಿಲ್ಲ, ಒಂದಿಲ್ದ ಮರಳಿ ಪ್ರಯತ್ನ ಮಾಡಿ ಯತ್ನ ಸಿಗೋದಂತೆ, ಹಾಗೆ ಮಾಡೋಣ. ಕೈ ಹೊಡೆದ್ರೆ ತಲುಪ್ತಾರ ಅನ್ನೋದು ಒಂದಿಟ್ಟು ನಂಬಿಕೆ ಬರ್ತಾ ಇದೆ. ಬೆಂಗಳೂರು ಮುಟ್ತೀನಿ ಅನ್ನೋದು ನಂಬಿಕೆ ಬರ್ತಾ ಇದೆ ನನಗೆ. ಸ್ಟಾರ್ಟಿಂಗ್ ಚಲೋ ಮಾಡೋ.
ಸ್ಟಾರ್ಟಿಂಗ್ ಅಲ್ಲಿಂದ ಬಿಡತ್ತೆ ಅನ್ಸಿತ್ತು ನನಗೆ, ಬೆಂಗಳೂರು ಮುಟ್ಟಕ್ಕೆ ಆಗಲ್ಲ ಬಿಡು, ನನ್ನ ಕೈಲೇ ಬೆಂಗಳೂರು ಭಾಳ ದೂರ ಐತಿ. 261 ಕಿಲೋಮೀಟ್ರ್ ಇತ್ತು, ಅದರಲ್ಲಿ ಈಗಿನ 200 ಕಿಲೋಮೀಟ್ರ್ ಇದೆ. ಈಗ ಇಲ್ಲಿಂದ ಮುಟ್ಬೋದು ಬೆಂಗಳೂರು, ಜಲ್ದಿನೇ ಮುಟ್ತೀನಿ ಅನ್ನೋ ನಂಬಿಕೆ ಬಂದಿದೆ. ಮುಟ್ಟೈತಿ. ಕರೆಕ್ಟ್ 10 ಗಂಟೆ ಆಗಿದೆ ಗುರು ಈಗ. ಇಲ್ಲಿಂದ 11, 12, 1, 2, 3, 4, 5, 6, 7, 8, 9, 10 ಅಂದ್ರೇನು 12 ತಾಸಿನಲ್ಲಿ ನಾವು ಬೆಂಗಳೂರು ಮುಟ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಈಗ ಆಲ್ರೆಡಿ ನಾನು ದಾವಣಗೆರೆ ಬಿಟ್ಟೆ ಒಂದೂವರೆ ಅವರ್ ಆಯಿತು. 8:30ಗೆ ಬಿಟ್ಟಿದ್ದೆ, 10 ಗಂಟೆ ಆಯ್ತು ಅಂದರೆ ಒಂದೂವರೆ ಅವರ್ ಆಗಿದೆ. ಈಗ ಇಲ್ಲಿಂದ ಇನ್ನೂ ಎಷ್ಟು ಅವರ್ ಆಗುತ್ತೆ ಅಂತ ನೋಡೇ ಬಿಡೋಣ. ಎಲ್ಲದಕ್ಕೂ ಕೈ ಹೊಡೆದಿದ್ದೇವೆ ಗುರು, ಈ ಕಾರಿಗೆ ಒಂದು ಕೈ ಹೊಡಿಬೇಕು. ಕಾರ್ನಾರ ತರ್ಬಿಸ್ಬಿಟ್ರೆ ಇನ್ನು ಏನೋ ಖುಷಿ, AC ಕಾರ್ನೇ ಹೋಗ್ಕನಲ್ಲ ಅನ್ನೋದು ಒಂದು ಖುಷಿ ಇರುತ್ತೆ. ಇಲ್ಲಿ ಹಿಂದೆ ಒಂದು ಬುಲಾರ ಬರಾಕುಂತೈತೆ ಕರೆ, ಅದಕ್ಕೆ ಒಂದು ಹೊಡೆದ ಬಿಡೋಣ. ಕೈ ಹೊಡೆದಿದ್ದೀನಿ, ತರ್ಬಿಸ್ತಾರ ಇಲ್ಲ. ನಿಲ್ಸಿದ್ರೆ ಏನಾಗೈತವ ನಿನಗೆ? ಟ್ರಾಫಿಕ್ ಗುರು ಬಿಡ. Thanks. ಅಂತ ಇಂತ ಚಿತ್ರದುರ್ಗ ಹೈವೇದ ಹೊರಗಡೆ ಬಂದಿದ್ದೀನಿ. ಈಗ 3 ಬೈಕು ಒಂದು ಲಾರಿ ಆಯಿತು. ಅಣ್ಣ ಟ್ರಾವೆಲರ್ ಅಣ್ಣಂಗೆ ಕೈ ಹೊಡೆದಿದ್ದೆ, ತರಲಿಲ್ಲ. ಆಮೇಲೆ ಈ ಅಣ್ಣನ ಬೈಕ್ನೇ ಬಂದ ರೈಟ್ ಅಂತ ತೋರಿಸಿದೆ. ಅಣ್ಣ ಯಾಕೆ ಅಂದ, ಓಕೆ ಬ್ರೋ ಅಂತ ಹಾಕಿದ್ದೆ. ಹಂಗೆ ಓಕೆ ಅಂತ ಸುಮ್ಮನೆ ಹೋಗಿದ್ದಾರೆ. ಈಗ ಮತ್ತೆ ಇಲ್ಲಿಂದ ಯಾವುದಾದ್ರು ಗಾಡಿ ಸಿಗ್ತಾವ ಅನ್ನೋ ನಂಬಿಕೆ ಬರ್ತಾ ಇದೆ. ಯಾಕಪ್ಪ ಅಂದರೆ ಇಲ್ಲಿ ಚಿತ್ರದುರ್ಗ ಗಾಡಿ ಅಷ್ಟು ಬರ್ತವೆ, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ಮತ್ತೆ ಯಾವ್ದಾದ್ರು ಗಾಡಿ ಸಿಗ್ತಾವ ನೋಡೋಣ. ಒಂದು ಸಮಸ್ಯೆ ಏನಪ್ಪ ಅಂದರೆ ಇಲ್ಲಿ ಯಾವ ಗಾಡಿನೂ ಬರ್ತಿಲ್ಲ ಗುರು, ಅದೇ ಸಮಸ್ಯೆ ಆಗ್ತಿರೋ ನನಗೆ. ಯಾವುದಾದ್ರೂ ಗಾಡಿ ಬಂದರೆ, ಜಾಸ್ತಿ ಜಾಸ್ತಿ ಗಾಡಿ ಬಂದರೆ ಯಾವುದಾದ್ರೂ ಒಂದು ಅದೇನೋ 100 ಗಾಡಿ ಟ್ರೈ ಮಾಡಿದರೆ ಯಾವುದಾದ್ರೂ ಒಂದು ಗಾಡಿ ಸಿಗುತ್ತೆ ಅಂತೆ. ಎಷ್ಟಾದ್ರೂ ಸಿಗ್ತಾನೆ ಇಲ್ಲ, ಯಾವುದು ಸಿಗ್ತಾನೆ ಇಲ್ದಂಗೆ ಆಗ್ಬಿಟ್ಟಿದೆ ಭಾಳ. ನೋಡಿ ಭಾಳ ಹೊತ್ತಾಯ್ತು, ಸುಮಾರು 1-1.5 ಕಿಲೋಮೀಟ್ರ್ ನಡ್ಕೊಂತ ಬಂದೆ, ಆದರೆ ಯಾವ ಗಾಡಿನ ತರ್ಬಿಸ್ಲಿಲ್ಲ. ಯಾಕಂದರೆ ನಾನು ಜಾಸ್ತಿ ಕೈ ಹೊಡಿಲಿಲ್ಲ. ಈಗ ಅಣ್ಣನ ಕೇಳೋಣ ಯಾವ ಕಡೆ ಹೊಂಟಾರ ಅಂದು.
ಸ್ವಲ್ಪ ಡ್ರಾಪ್ ಕೊಟ್ಟರೆ ಮತ್ತೆ ಮುಂದೆ ಹೋಗ್ಬೋದು. ಎಷ್ಟಾಗುತ್ತೆ ಅಷ್ಟು ಕಿಲೋಮೀಟ್ರ್ ಮತ್ತೆ ಹೋದರೆ ಏನೋ ಒಂಥರ ಮತ್ತೆ ಹುಮ್ಮಸ್ ಬರುತ್ತೆ. ಗುರು ಹಂಗೆ ಅಣ್ಣ ಕೇಳಿದೆ, ಡ್ರಾಪ್ ಕೊಡ್ತಾ ಇದ್ದಾರೆ. ಈಗ ಎಲ್ಲಿ ಮಟ್ಟ ಹೋಗ್ತಾರ ಗೊತ್ತಿಲ್ಲ. ಅವ್ರು ಹಿಂದಿ, ನಾ ಕನ್ನಡ. ಅಪ್ಕ ಗೌ ಕಿದಾರ ಬೈ? ಬಿಹಾರ್. ಬಿಹಾರ್ನರಂತೆ. ಪಾಪ ಕೇಳಿದೆ, ಅವ್ರಿಗೆ ಹಿಂದಿ ಬರ್ಲಿಕ್ಕೆ ನಾನು ಕನ್ನಡ ಏನೋ ಮೇಂಟೈನ್ ಮಾಡ್ಕೊಂಡು ಕೇಳಿದೆ. ಸರಿ ಬಾ ಅಂದು ಹತ್ತು ಅಂತ ಹೇಳಿದ್ರೆ ಹತ್ತಿದೆ. ಈಗ ಎಲ್ಲಿ ಮಟ್ಟ ಹೋಗೈತೆ ಅಲ್ಲಿ ಮಟ್ಟ ಹೋಗಿ ಮತ್ತೆ ಮುಂದೆ ನೋಡೋಣ. ಗುರು, ಚಿತ್ರದುರ್ಗದಿಂದ ಡ್ರಾಪ್ ತಗಂದೆ. ಅಲ್ಲಿಂದ ಈಗ ಹಿರೂರು ಟೋಲ್ ನಾಕ ದಾಟಿ ಮುಂದೆ ಬಂದಿದ್ದೀನಿ. ಅವ್ರೇನೋ ಸ್ನಾನ ಮಾಡ್ಬೇಕಂತೆ, ಅಲ್ಲಿ ಸ್ನಾನ ಮಾಡ್ತಿದ್ದಾರೆ. ಒಂದು ಲಾರಿಗೆ ಒಂದು ಕೇಳಿದೆ, ಅವರು ಹಿಂದಿಯರು, ನಾವು ಕನ್ನಡದವರು, ಏನೇನೋ ಅರ್ಥ ಮಾಡ್ಕೊಂಡು ಅವ್ರು ಡ್ರಾಪ್ ಕೊಟ್ಟಿದ್ದಾರೆ. ಈಗ ಇಲ್ಲಿ ಹಿರೂರಿಂತ ಸ್ವಲ್ಪ ಮುಂದ್ಗಡೆ ಬಂದು ಗಾಡಿ ತರ್ಬಿಸೇವಿ. ಈಗ ಇಲ್ಲಿಂದ ಅವ್ರು ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ನಾನು ಮ್ಯಾಪ್ ನೋಡ್ಕೊಂತ ಕುಂತಿದ್ದೀನಿ. ಮ್ಯಾಪ್ ಎಲ್ಲಿ ಯಾವ ಕಡೆ ರಾಂಗ್ ಅಂತ ಅಲ್ಲಿ ತರ್ಬಿಸ್ಕೊಂಡು ಮತ್ತೆ ಮುಂದೆ ಹೋಗಕ್ಕಂತ ಮಾಡಿದ್ದೀನಿ. ಈಗ ಅವ್ರು ಸ್ನಾನ ಮಾಡಿ ಹೋಗೇ ಬಿಡೋಣ ಒಂದು 5 ನಿಮಿಷ ಅಂತ ಹೇಳಿದರು. ಅದಾಗತ್ತೆ, ಮತ್ತೆ ಮುಂದೆ ಜರ್ನಿ ಹೋಗೋಣ. ನಾವು ಬಂದಂಥ ಲಾರಿ ಇದೆ ನೋಡ್ರಿ, ಐಷರು ಅಂತ, ಮಹೇಂದ್ರ ಐಷರು. ಈಗ ಇಲ್ಲಿಂದ ಮತ್ತೆ ಮುಂದೆ ಇನ್ನು ಇಲ್ಲಿಂದ 150 ಕಿಲೋಮೀಟ್ರ್ ಐತಿ. ಇಲ್ಲಿಂದ 150 ಕಿಲೋಮೀಟ್ರ್. ಮತ್ತೆ ಮುಂದಿನ ಅಪ್ಡೇಟ್ ಮುಂದೆ ಕೊಡ್ತೇನೆ. ಸ್ಟಾರ್ಟ್ ಆಗೋ ಹೊತ್ನ್ಯಾಗಂತ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಮುಂದೆ ಹೋಗೋಣ ಅಂತ. ಈಗ ಆಲ್ರೆಡಿ ಒಂದು 50 ಕಿಲೋಮೀಟ್ರ್ ಕರ್ಕೊಂಬಂದಿದ್ದಾರೆ. ಇನ್ನು 150 ಕಿಲೋಮೀಟ್ರ್ ಐತಿ. ನೋಡೋಣ ಇನ್ನು ಎಷ್ಟು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತಾರೆ ಅವರು. ಮತ್ತೆ ಇಲ್ಲಿಂದ ಎಷ್ಟಾಗತ್ತೆ ಅಷ್ಟು ಹೋಗಿ ಮತ್ತೆ ಅಲ್ಲಿಂದ ಕೈ ಹೊಡ್ಕೊಂಡು ಹೋಗ್ಬಿಡು. Thank you bro, thank you, bye. ಅವರಿಗೆ 3:25 ಆಗಿದೆ ನೋಡಿ. ನಾನು ಇವತ್ತು ಹೇಳಿದ್ದೆ ನಿಮಗೆ ದಾವಣಗೆರೆಲಿಂದ ಬೆಂಗಳೂರಿಗೆ ಬರ್ತೇನೆ ಅಂತ ಹೇಳಿ. ಹಾಗೆ ದಾವಣಗೆರೆಲಿಂದ ಬೆಂಗಳೂರಿಗೆ ಬಂದಿದ್ದೀನಿ. ಈಗ ಸದ್ಯ ಮಾಕಳಿಯಲ್ಲಿದ್ದೀನಿ. ಮತ್ತು ಈ ಒಳಗೆ ಹೋಗೋದಕ್ಕೆ ಆಗಲ್ಲ, ಯಾಕಪ್ಪ ಅಂದರೆ ಪೊಲೀಸ್ ಇರ್ತಾರೆ, ಯಾವ ಬೈಕ್ನಾರು ತಲುಪಿಸೋದಿಲ್ಲ, ಹತ್ತಿಸ್ಕೊಳೋದಿಲ್ಲ. ನಾ ಮಾಡಿದ ಚಾಲೆಂಜ್ನ ಮುಟ್ಟಿಸಿದ್ದೀನಿ. ಮತ್ತು ಏನಪ್ಪ ಅಂದರೆ ಒಂದು ಬೇಜಾರಾಗಿದ್ದು, ಒಬ್ಬ ಲಾರಿ ಡ್ರೈವರ್ನ ಕೇಳಿದೆ, ಅವನು ಕನ್ನಡದವನು, ಆದರೆ ಇಲ್ಲ ಆಗಲ್ಲ ಹತ್ತಿಸ್ಕೊಂಡು ಹೋಗಕ್ಕೆ ಅಂತ ಹೇಳಿದ. ಮತ್ತೆ ಒಬ್ಬರು ಇವರು ಬಿಹಾರ್ದರಂತೆ. ಇವರಾದ್ರೆ ಅಲ್ಲಿಂದ ಎಲ್ಲಿಂದ ಅಂದರೆ ಸತತವಾಗಿ ಒಂದು 200 ಕಿಲೋಮೀಟ್ರ್ ಅಂದರೆ ಇದ್ರಲಿಂತಾನೆ, ಚಿತ್ರದುರ್ಗಲಿಂತಾನೆ ಹತ್ತಿಸ್ಕೊಂಬಂದರು. ಡೈರೆಕ್ಟ್ ಬಂದು ಮಕ್ಳಿಗೆ ಇಳಿಸ್ಯಾರಿದ್ದಾರೆ. ಇಲ್ಲಿಗೆ ಮುಗೀತು ಜರ್ನಿ. ಇಲ್ಲಿಂದ ಮತ್ತೆ ನಾನು ರೂಮಿಗೆ ಹೋಗ್ತೀನಿ.
ಮತ್ತು ಖುಷಿ ವಿಚಾರ ಏನಪ್ಪ ಅಂದರೆ, ಪ್ರತಿಯೊಬ್ಬ ಲಾರಿ ಡ್ರೈವರ್ನು ಯಾರಿಗೆ ಹೆಲ್ಪ್ ಮಾಡಲಿ, ಅವರು ಏನೋ ಇರಲಿ, ಅವ್ರಿಗೆ ಊಟ ಗೀಟ ಎಲ್ಲ ಅವರೇ ಕೊಡಿಸ್ತಾರೆ. ನನಗೂ ಊಟ ಮಾಡಬಾ ಹಂಗೆ ಹಿಂಗೆ ಅಂದ್ರೆ, ಇಲ್ಲ ನಾನು ಇವತ್ತು ಉಪವಾಸ ಇದೀನಿ ಹಂಗೆ ಹಿಂಗೆ ಅಂತ ಏನೋ ಹೇಳಿದೆ. ಸರಿ ಬಿಡು ಅಂತ ಸುಮ್ಮನೆ ಆದರು. ಹಾಗೆ ಈಗ ಇದು ಇವತ್ತಿಂದು ವಿಡಿಯೋ ಆಗಿತ್ತು. ನಾನು ಹೇಳಿದ ಚಾಲೆಂಜ್ನ ಮುಗಿಸಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ಥರದಾದಂಥ ಮತ್ತೊಂದು ಚಾಲೆಂಜ್ನ ತರ್ತೀನಿ. ಮತ್ತೆ ಸಿಗೋಣ. ಎಲ್ಲರಿಗೆ ಲವ್ you.